ನಮಸ್ಕಾರ ಹಾಗೂ Noda Banni Desha ಚಾನಲ್ಗೆ ಸ್ವಾಗತ. ಮಿತ್ರರೇ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ ಹಾಗೂ ಶೇರ್ ಮಾಡೋದಕ್ಕೆ ಮರಿಬೇಡಿ. ಬೆಲ್ ಐಕನನ್ನು ಪ್ರೆಸ್ ಮಾಡಿ ನನ್ನ ಯಾವ ವಿಡಿಯೋ ಬಂದರೂ ನಿಮಗೆ ಮೊದಲೇ ಗೊತ್ತಾಗೋ ಥರ ಮಾಡ್ಕೊಳ್ಳಿ. ಮಿತ್ರರೇ, ಭಾರತದಲ್ಲಿ 12 ಜ್ಯೋತಿರ್ಲಿಂಗಗಳಿವೆ. ಅವುಗಳಲ್ಲಿ ಒಂದು nageshwara. ಕೆಲವರು ಉತ್ತರಾಖಂಡದ ಅಲ್ಮೋರಾದ ಜಾಗೇಶ್ವರ ನಿಜವಾದ ನಾಗನಾಥ ಅಂತ ಹೇಳಿದರೆ, ಇನ್ನು ಕೆಲವರು ಮಹಾರಾಷ್ಟ್ರದ ಔಂಧದ ನಾಗನಾಥವೇ ನಿಜವಾದ ಜ್ಯೋತಿರ್ಲಿಂಗ ಅಂತ ಹೇಳ್ತಾರೆ. ಇನ್ನು ಕೆಲವರಿಗೆ ದ್ವಾರಕೆಯ ನಾಗನಾಥದ ನಾಗೇಶ್ವರ ಲಿಂಗವೇ ನಿಜವಾದ ಜ್ಯೋತಿರ್ಲಿಂಗ ಎಂದು ವಾದ ಮಾಡುತ್ತಾರೆ. ಏನೇ ಇರಲಿ, ಹೆಚ್ಚಿನ ಜನ ದ್ವಾರಕೆಯ ನಾಗೇಶ್ವರ ದೇವರೇ ನಿಜವಾದದ್ದು ಎಂದು ಹೇಳಿದ್ದರಿಂದ ಇಂದು ನಾವು ಅದೇ ದೇವಾಲಯದ ಬಗ್ಗೆ ತಿಳಿಯೋಣ. ದಾರುಕನೆಂಬ ರಾಕ್ಷಸ ಸುಪ್ರಿಯ ಎಂಬ ಶಿವಭಕ್ತನನ್ನು ಸೆರೆ ಹಿಡಿದಿದ್ದರಿಂದ ಕೋಪಗೊಂಡ ಶಿವ darukavanದಲ್ಲಿ ಬಂದು ರಾಕ್ಷಸನನ್ನು ಕೊಂದು ತನ್ನ ಭಕ್ತನನ್ನು ಮುಕ್ತಿಗೊಳಿಸಿದ. ಇಲ್ಲಿಯ ಶಿವಲಿಂಗ ಉದ್ಭವದ ಲಿಂಗ. ಆದರೆ ಇಲ್ಲಿ ಹತ್ತಿರವೆಲ್ಲವೂ ಕಾಡತ್ವಾ ವನ ಇಲ್ಲದಿರುವುದರಿಂದ ಇದು ನಿಜವಾದ ಜ್ಯೋತಿರ್ಲಿಂಗವಲ್ಲ ಎನ್ನುವುದು ಕೆಲವರ ವಾದ. ಏನೇ ಇರಲಿ, ಶಿವನ ಸ್ಥಾನವಾದ ಈ ದೇವಾಲಯಕ್ಕೆ ದಿನವೂ ಸಾವಿರಾರು ಭಕ್ತರು ಬಂದು ದರ್ಶನ ಪಡೆಯುವುದಲ್ಲದೆ ದರ್ಶನ ಪಡೆದ ಭಕ್ತರ ಅಭೀಷ್ಟವನ್ನು ಪೂರೈಸುತ್ತಾನೆ ಎಂಬ ನಂಬಿಕೆ ಎಲ್ಲರಲ್ಲೂ ಇದೆ. ಮಿತ್ರರೇ, ದ್ವಾರಕೆಯ ಸಮುದ್ರ ತೀರದಲ್ಲಿ ಇರುವ ಇನ್ನೊಂದು ದೇವಾಲಯ badkeshwar ದೇವಾಲಯ. ಮಳೆಗಾಲದ ಜೂನ್ ಜುಲೈ ತಿಂಗಳಲ್ಲಿ ಪೂರ್ಣವಾಗಿ ಸಮುದ್ರದ ನೀರಿನಲ್ಲಿ ಮುಳುಗುವ ಈ ದೇವಾಲಯ ಸುಮಾರು 5000 ವರ್ಷಗಳ ಹಿಂದೆಯೇ ಅರಬ್ಬಿ ಸಮುದ್ರದಲ್ಲಿ ಉದ್ಭವವಾಯಿತು ಎಂದು ಪ್ರತೀತಿ ಇದೆ. ಇದೀಗ ತೀರದಿಂದ ದೇವಾಲಯದವರೆಗೂ ಎತ್ತರದ ದಾರಿ ಮಾಡಿದ್ದರಾದರೂ ಮಳೆಗಾಲದಲ್ಲಿ ನೀರು ತುಂಬುತ್ತದೆ ಎಂದು ಅಲ್ಲಿಯ ಜನ ಹೇಳುತ್ತಾರೆ.
ವೀಕ್ಷಕರೇ, ಇನ್ನೂ ಹಲವಾರು ಅಪರೂಪದ ಸ್ಥಳದ ಮಾಹಿತಿಯೊಂದಿಗೆ ಮತ್ತೆ ಬರುತ್ತೇನೆ. ದಯಮಾಡಿ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ.